ಓಕೆ ಮರಪಣ ಮಕ್ಕ ಕಾಣಬೇಕು.
ಹ್ಞೂ, ಓಕೆ ಸರ್.
ಈಗ ಅಳತೆ ಮಾಡಕ್ಕೆ ಬಂದಿದ್ದೀರಿ. ಈಗ L&D ಇದ್ರ ಮೇಲೆ 125/60 10ಗೆ ಅಳತೆ ಮಾಡಕ್ಕೆ ಬಂದಾಗ ಇವರು ಪಾಣಿದಾರರು ರಂಗರಾವು ಒಂದೇ ಕಬ್ಜ ತೋರಿಸ್ತಾ ಇದ್ದಾರೆ. ಇಲ್ಲಿ ತಕರಾರು ಮಾಡಕ್ಕೆ ಬಂದಿರೋರು ನಾವೇ ಕಬ್ಜ ಇದೀವಿ ಅಂತ ತೋರಿಸ್ತಾ ಇದ್ದಾರೆ. ಹಂಗಾಗಿ ಇದು ಕಬ್ಜಾದ ಸ್ವಲ್ಪ ಪ್ರಾಬ್ಲಮ್, ಸಮಸ್ಯೆ ಐತಿ. ಯಾರು ಯಾರು ಮಾಡ್ತಿದ್ದಾರೆ ಅಂತ ನಮಗೆ ಡಿಸೈಡ್ ಮಾಡಕ್ಕೆ ಬರಲ್ಲ. ಇರೋದನ್ನ ರಿಪೋರ್ಟ್ ಹಾಕ್ತೀವಿ ರೀ.
ಯಾರಿಗೆ ಆಗ್ತದೆ ಸರ್ ರಿಪೋರ್ಟ್?
ನಮ್ಮ ಮೇಲೆ ಅಧಿಕಾರಿಗಳಿಗೆ ಹಾಕ್ತೀವಿ.
ಸರ್ಕಾರಕ್ಕೆ?
ಹಾಂ, ಸರ್ಕಾರ.
ಸರ್ಕಾರ.
ಹೌದು.
ಓಕೆ ಸರ್, ನೀವು ಮಾತಾಡಿ.
ಸರ್, ಇವತ್ತೇನೋ ನಮ್ಮ ಸರ್ ಆಯ್ಕೆ ಮಾಡಕ್ಕೆ ಬಂದರಿ 38 ಸರ್ವೆ ನಂಬರ್ದು ಸ್ವಲ್ಪ ಭಾಳ ತಕರಾರು ಐತ್ರಿ. ಹೆಂಗೈತೆ ಅಂದ್ರೆ ಪಾಣಿ ಒಬ್ಬರ ಹೆಸರಲ್ಲಿದ್ರೆ ಕಬ್ಜಾ ಒಬ್ಬರು ಅದಾರ. ಹಂಗಾಗಿ ನಾವು ನಿನ್ನೆ ಸಾಬ್ರಿಗೆ, ತಹಸೀಲ್ದಾರ್ ಸಾಬ್ರಿಗೆ ಹೋಗಿ ಮನವಿ ಮಾಡಿ ಅವ್ರಿಗೂ ತಕರಾರು ಅರ್ಜಿ ಕೊಟ್ಟಿವ್ರಿ. ಮತ್ತು ಇವ್ರಿಗೂ ಸಾಬ್ರಿಗೆ ಒಂದು ಕೊಡಕ್ಕೆ ತಂದಿವ್ರಿ ತಕರಾರು ಅರ್ಜಿ. ಈಗ ಇಲ್ಲಿ ಐತ್ರಿ. ಯಾಕಂದ್ರೆ ಭಾಳ ಮಂದಿ ಕಬ್ಜಾ ಅದಾರ ರೀ. ಬಡವರು, ಗಂಡ ಇಲ್ಲಾರ್ದವರು, ಮಕ್ಕಳು ಇಲ್ಲಾರ್ದವರು.
ಎಷ್ಟು ವರ್ಷ ಆಯ್ತು ಕಬ್ಜಾ ಇರಾಕ?
ಒಂದು 20-30 ವರ್ಷದಿಂದ ಅವ್ರ ಕಬ್ಜಾ ಅದಾರ ರೀ. ಮೂಲ ಇವಾಗ ಸರ್ಕಾರಿ ಪಾಣಿ ಅಂತ ಯಾವಾಗ ಬಂದೈತ್ರಿ ಇದು, ಅವತ್ತಿಂದ ಅವ್ರ ಕಬ್ಜಾ ಅದಾರ ರೀ. ಆದರೆ ಅವರಿಗೆ ತಿಳಿಲಾರ್ದಂಗೆ, ಯಾಕಂದ್ರೆ ಅಮಾಯಕರು ಅವರು, ದುಡ್ಕೊಂತ ಅವರು ಎಲ್ಲ ಹೆಬ್ಬೆಟ್ಟು ಮನುಷ್ಯರು, ಓದಿದವರು ಭಾಳ ಮಂದಿ ಇಲ್ಲ ಅದ್ರಾಗ. ಅವ್ರಿಗೆ ತಿಳಿಲಾರ್ದಂಗೆ ಯಾರೋ ಒಬ್ಬ ಅನಾಮಿಕ, ಯಾರಿಗೆ ಗೊತ್ತಿರೋಂಥ ವ್ಯಕ್ತಿ, ಈ ಊರತ್ತಲ್ಲ, ಇವ್ರಿಗೆ ಗೊತ್ತಿರತ್ತಲ್ಲ, ಆ ವ್ಯಕ್ತಿ ರಂಗರಾವ್ ತಂದೆ ಅಚ್ಚಣ್ಣ ಅಂತೇಳಿ ಪಾಣಿ ಮಾಡ್ಸ್ಕೊಂಡ್ರಿ. ಪಾಣಿ ಮಾಡ್ಸ್ಕೊಂಡು, ಅಲ್ಲ, ಪಾಣಿ ಮಾಡ್ಸ್ಕೊಂಡ ಮೇಲೆ ತಾನು ಎಲ್ಲಿ ಕಬ್ಜಾ ದಿನ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಅಡಿಯೋಕೆ ಬರೋದು ಯಾವ ಚೊರ ಭೂಮಿ ಕಾಣುತ್ತೆ, ಇದು ನಂದ ಅನ್ನೋದು.
ಅವ್ರು ಇದಕ್ಕೆ ಬಂದಿಲ್ಲ ಅಂತ ಹೇಳು, ಇದಕ್ಕೆ ಬಂದಿಲ್ಲ ಅವರು.
ಆಮೇಲೆ ಸಾಬ್ರು ಆಯ್ಕೆ ಮಾಡಕ್ಕೆ ಏನು ಬಂದಾರ ಸ್ಪಾಟಿಗೆ, ಅವಾಗ ಅವ್ರು ಬಂದಿಲ್ರಿ. ಯಾಕಂದ್ರೆ ಅವ್ರು ಸಾಬ್ರು ಹೇಳ್ಬೋದು, ಅವ್ರು ಬಂದು ತೋರ್ಸೋದ್ರ ಅಂತ ಅವ್ರು ಹೇಳಿದ್ರಿ. ಆದ್ರೆ ಇಲ್ಲಿ ಸುಮಾರು ಜನ ರೈತರು ಅದಾರ್ರಿ, ಅವ್ರನ್ನ ಕೇಳ್ರಿ. ಕಬ್ಜೆ ಇದ್ದಾರ ಅವ್ರನ್ನ ಕೇಳ್ರಿ, ಅವ್ರು ಇಲ್ಲಿ ಬಂದಿಲ್ಲ. ಆಮೇಲೆ ಇಲ್ಲಿ ಅವ್ರು ಇನ್ನೊಬ್ಬರ ಹೆಸರು ತೋರಿಸಿದ್ರು, ನಾವು ಕಬ್ಜೆ ಇದೀವಿ ಅಂತ ಸಾವಿರ ಮಂದಿ ಹೇಳಿದ್ರು. ನಾ ಕಬ್ಜೆ ಇದೀನಿ ರೀ, ಈತ ಗುತ್ತಿಗೆ ಮಾಡ್ತಾನಂತ ತೋರಿಸಿದ್ರು. ಆ ಗುತ್ತಿಗೆದಾರನ ಇಲ್ಲೇ ಅದನ್ರಿ, ಆತನ ಕೇಳ್ರಿ. ಆತ ಗುತ್ತಿಗೆದಾರ ಹೇಳೋದೇನು, ನಮಗೆ ರಂಗರಾವ್ ಗುತ್ತಿಗೆ ಮಾಡಂತ ಹೇಳಿಲ್ಲ, ನನಗೆ ಹೇಳಿದ ತಿನ್ನೊಬ್ಬತ್ತ ಆತನು ಥರ್ಡ್ ಪಾರ್ಟಿ ರಾಘವೇಂದ್ರ ಶೆಟ್ಟಿ ಅಂತೇಳಿ ಆತನ ಹೆಸರು ಆತ ಹೇಳ್ತಾನೆ. ಅಂದ್ರೆ ಇಲ್ಲಿ ಸತ್ಯ ಯಾವುದು ಅಸತ್ಯ ಯಾವುದು ತಿಳ್ಕೊಬೇಕಲ್ಲ. ನಾವು ಸಾಬ್ರಿಗೆ ಮನವಿ ಮಾಡಿದೆ, ಈಗ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತೀವಿ, ಮೇಲಧಿಕಾರಿಗಳಿಗೆ ಹೋಗಿ ತಿಳಿಸಿ ಹೇಳ್ರಿ, ಹಿಂಗೆ ಹಿಂಗೆ ಐತಿದು, ಈ ಥರ ಕಬ್ಜಾ ಅದಾರ, ಬಡವ್ರು ಅದಾರ, ಎಲ್ಲ ಸರ್ವಧರ್ಮದವರು ಇದ್ರಾಗ ಅದಾರ ರೀ. ಮತ್ತು ಎಸ್ಸಿಯವ್ರಷ್ಟೇ ಇಲ್ಲ, ಎಸ್ಟಿಯವ್ರಷ್ಟೇ ಇಲ್ಲ, ಜನರಲ್ ಅಷ್ಟೇ ಇಲ್ಲ, ಎಲ್ಲ ಸರ್ವಧರ್ಮದವ್ರು ಅದಾರ. ಆಮೇಲೆ ಯಾರು ಭೂಮಿ ಇಲ್ಲಾರ್ದವ್ರು ನಿರ್ಗತಿಕರೇ ಇಲ್ಲಿ ಭೂಮಿ ಮಾಡ್ಕೊಂಡು ತಿನ್ನಕತ್ತಾರ್ರಿ. ಆಮೇಲೆ ಇದೆಲ್ಲ ಜಾಲಿ ಇತ್ತು ನೋಡ್ರಿ, ಇದೆಲ್ಲ ನಿಮ್ಮಿಂದ ಐತೆ ನೋಡ್ರಿ, ಇದು ಇರೋದೆಲ್ಲ ಜಾಲಿ ರೀ. ಅಂಥದನ್ನ ಹಿಂಗೆ ಹಿಂಗೆ ಹಿಂಗೈತೆ ಮಾಡ್ಯಾರ ರೈತರು ಜಾಲಿ ಬೆಳೆದದನ್ನ. ಅಲ್ಲಿ ಸಾಲ ತಂದು ಸೋಲ ತಂದು ಬೆಳ್ಸ್ಕೊಂಡು ಈಗ ಮಾರ್ಕೊಂಡ್ಬೇಕು ತಿನ್ನಕತ್ತೀರಿ. ಹಂಗಾಗಿ ದಯವಿಟ್ಟು ನಿಮ್ಮ ಮಾಧ್ಯಮ ಮಿತ್ರರು ನಾವು ಅದನ್ನೇ ಕೇಳ್ಕೊಂತೀವಿ, ಬಡವ್ರಿಗೆ ಸ್ವಲ್ಪ ನ್ಯಾಯ ದೊರಕ್ಸಂಗ ಮಾಡಿಕೊಡತ್ತ ನಿಮ್ಗೆ ಕೈ ಮುಗಿದು ಕೇಳ್ತೀವಿ ಸರ್. ಬಂದಂಥ ಅಧಿಕಾರಿಗಳಿಗಾಗಲಿ, ನಮ್ಮ ಕುಲಕರ್ಣಿ ಸಾಬ್ರು ಇದಾರೆ, ಕರಿಬಸಪ್ಪ ಸರ್ ಅವ್ರಿಗಾಗಲಿ, ಅವರು ಬಂದಾರೆ, ಅವ್ರಿಗೂ ನಾವು ಕೈ ಮುಗಿದು ಕೇಳ್ಕೊಂತೀವಿ, ಬಡವ್ರಿಗೆ ನ್ಯಾಯ ಕೊಡಿಸ್ರಿ, ಬಡವ್ರಿಗೆ ಒಳ್ಳೆ ಥರ ಮಾಡಿ ನಿಮ್ಗೆ ಆ ದೇವ್ರ ಮೆಸ್ತಾನ, ನಮಗೂ ನಿಮ್ಮ ಹೆಸರು ಹೇಳ್ಕೊಂಡು ಆ ಬಡವರು ಒಂದು ಹೊತ್ತು ಊಟ ಮಾಡ್ತಾರೆ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ವರ್ಷದಿಂದ ಇದು ಸುಮಾರು ವರ್ಷದಿಂದ ಕಿರಿಕಿರಿ ಹಿಂಗೆ ಇದೆ ಸರ್.
ಎಷ್ಟು ವರ್ಷದಿಂದ ಐತ್ರಿ?
ಸುಮಾರು ಅಂದ್ರೆ ಈಗ 30 ವರ್ಷದಿಂದ.
ಹಾಂ.
ಕಿರಿಕಿರಿ.
30 ವರ್ಷದಿಂದ ಇವ್ರೇನಂತಾರ ಅಂದ್ರ ನಾವು 10 ವರ್ಷದಿಂದ ಕಬ್ಜೆ ಇದ್ರಿ, 10 ವರ್ಷದಿಂದ ಖರೀದಿ ಮಾಡಿರಿ ಅಂತಾರೆ ಸರ್. ಖರೀದಿ ಮಾಡಿದ್ರು ಬೇರೆ, ಪಾಣಿದಾರು ಬೇರೆ ಇದಾರ. ಇವ್ರು ಇಲ್ಲಿ ಸ್ಪಾಟ್ನಾಗ ಬರೋಲ್ಲ ಸರ್.
ಕಬ್ಜೆ ಇದ್ದಾರೆ ಬೇರೆ ಬೇರೆ ಅದಾರ.
ಈಗ ನೀವು ಇದ್ರೂ ಸ್ಪಾಟ್ನಾಗ ಬಂದಿಲ್ಲ ಅವರು. ಬಂದಿಲ್ಲ ಸರ್.
ಇಲ್ಲ, ಬಂದಿದ್ರಿ, ಇಲ್ಲಿ ಬಂದಿದ್ರಿ.
ಎಲ್ಲ ಎಲ್ಲ ಬಂದಿಲ್ಲ ಸರ್. ಸರ್, ಸರ್, ನೀನಾಗ ಕರ್ಸಿ
ನೀವು ಬಂದವ್ರು ಅನ್ಬೇಡ್ರಿ, ಬಂದವ್ರು ಅನ್ಬೇಡ್ರಿ.
ನೀನಾಗ ಕರ್ಸಿ ಸಲಗ ಬಂದಾರ ಅವ್ರು.
ಹಾ,
ಯಾಕೆ ಬೇರೆ ಯಾರು ನಮ್ಮ ಹತ್ರ ಕರ್ಸಕತ್ರ? ಸ್ವಲ್ಪ ನೀವು ಅರ್ಥ ಮಾಡ್ಕೊಂಡು ರಿಪೋರ್ಟ್ ಹಾಕ್ರಿ ಸರ್.
ಆಯ್ತು.
ಆಮೇಲೆ ಪಿಟಿಷನ್
ರಿಪೋರ್ಟ್ ಇಲ್ಲ ಅಂದ್ರೆ ಸರ್ಕಾರಕ್ಕೆ ಪಿಟಿಷನ್ ವೈಲೆನ್ಸ್ ಆಗೈತೆ ಸರ್. ಆಲ್ರೆಡಿ 20 ಎಕರೆ,
ಅದನ್ನ ಹಾಕಿ ಕೇಸ್ ಬಿಡಿ.
ಹ್ಞೂ.
20 ಎಕರೆ ನಿಮ್ ದಾಖಲಾತಿಯನ್ನು ಕೊಟ್ಟಿವಿ ಸರ್.
ಹ್ಞೂ.
ಅದು ಪಿಟಿಷನ್ ವೈಲೆನ್ಸ್ ಇವತ್ತಿಲ್ಲ ನಾಳೆ ಆಗ್ತದೆ ಸರ್.
ಆಯ್ತು ರೀ.
ನೀವು ಅದೆಲ್ಲ ಸ್ವಲ್ಪ ದಯವಿಟ್ಟು ಬಡವರು
ರಿಪೋರ್ಟ್ ಮಾಡ್ತೀವಿ ತಗೊಳ್ಳಿ.
ಸರ್ಕಾರ ಗಮನಕ್ಕೆ ತಂದು.
ಬಗ್ಗೆ ಸರ್ಕಾರ ಗಮನಕ್ಕೆ ತಂದು ನೀವು ರಿಪೋರ್ಟ್ ಮಾಡಿ ಸರ್.
ಆಯ್ತು. ಇಲ್ಲ, ಭೇಟಿ ಆಗೋದೇನು ಬೇಕಾಗಲ್ರಿ, ನಾವು ರಿಪೋರ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ ರೀ, ತಿಳಿಸ್ತೀನಿ.
ಇಲ್ಲಿ ತೋಡ್ರಿ, ಅವ್ರು ಮಾತಾಡಕ್ಕೆ ಇದು ಮಾಡ್ತಾರ. ಯಾರ ಮಾತಾಡ.